ಮಾನ್ಯ
ರಾಯರೆಡ್ಡಿ ಅವರೇ, ನಿಮ್ದೇ ಆಕ್ಟ್ ನಲ್ಲಿ Shivalingegowda ರು ಬಂದು ಕೂತ್ರು ಸರ್.
ಎಷ್ಟು ಮಾತಾಡ್ತೀರ್ರಿ?
ಒಂದೇ ನಿಮಿಷ, ಒಂದೇ ನಿಮಿಷ.
ಒಂದ್ ನಿಮಿಷ ಅಂದ್ರೆ ಎಷ್ಟು ನಿಮಿಷ ಮಾತಾಡ್ತೀರಿ?
ನಿಮ್ಮ ರಾಯರೆಡ್ಡಿ ಅವರು ಹೇಳಿದಕ್ಕೆ ನೀವು ಸತ್ಯ ಕೈಯಾಗಿದೆ ಅನ್ನೋ ಕಾರಣಕ್ಕೆ ಬೇಜಾರು ಮಾಡ್ಕೋಬೇಡಿ.
ಕೂತ್ಕೊಳ್ರಿ.
ನೀವು ಇದರಲ್ಲಿ ನಿಮ್ಮ ಆಕ್ಟ್ ನಲ್ಲಿ ಸೆಕೆಂಡ್ ನಲ್ಲಿ ಬಿ ನಲ್ಲಿ ಏನ್ ಹೇಳ್ತೀರಿ
ಕುಳಿರ್ಸಪ್ಪ.
ರೇ ಸುನಿಲ್ ಕುಮಾರ್ ಅವರೇ, ದಯವಿಟ್ಟು ಕೂರಿ, ಆಮೇಲೆ ಕ್ಲಾರಿಫಿಕೇಶನ್ ಕೇಳಿ.
ಅಂತ ಕೇಳಿದ್ರೆ, ಇಲಾಖೆಯ ಕ್ಲಾರಿಫಿಕೇಶನ್ ಸರ್, ಇಲಾಖೆಯ ಒಂದ್ ನಿಮಿಷ ಅಧ್ಯಕ್ಷ, ಒಂದೇ ನಿಮಿಷ.
ಹೌದು, ಅವ್ರಿಗೆ ಉತ್ತರ ಕೊಡಕ್ ಬಿಡಿ. ಉತ್ತರ ಕೊಟ್ಟ ಆದ್ಮೇಲೆ ಕ್ಲಾರಿಫಿಕೇಶನ್ ಕೇಳಿ.
ಅನುಸೂಚಿತ ಜಾತಿ, ಅನುಸೂಚಿತ ಬುಡಕಟ್ಟು ಪ್ರಮಾಣಗಳ ಸೌಲಭ್ಯಗಳ ಜೊತೆಗೆ ನೋಡಲ್ ಇಲಾಖೆಗೆ ಫಲಾನುಭವಿಗಳ ಪಟ್ಟಿಯನ್ನು ಒದಗಿಸಿದ್ದರೆ ಮಾತ್ರ ಈ ಯೋಜನೆಯನ್ನು ರಾಜಸ್ವ ಯೋಜನೆ ಎಂದು ವರ್ಗೀಕರಿಸಬಹುದಾಗಿದೆ ಅಂತೇಳಿ ಆಕ್ಟ್ ನಲ್ಲಿ ಹೇಳ್ತೀರಿ. ಕೊಡಿ ಪಟ್ಟಿ ಹಂಗಾರೆ ಶಕ್ತಿ ಯೋಜನೆಯಲ್ಲಿ ಯಾರು SC STಗಳಿದ್ರು ಅಂತ ಕೊಡಿ.
ಶಕ್ತಿ ಯೋಜನೆಯಲ್ಲಿ ಪಟ್ಟಿ ಕೊಡಕ್ಕೆ ಅಲ್ಲಿ ಹೋಗಿ ಜಾತಿ ಬರ್ಕಣಕ್ ಹಾಕಲ್ಲ.
ನೀವು ಅನ್ನಭಾಗ್ಯದಲ್ಲಿ ಯಾರ್ಯಾರು SCಗಳಿದ್ದಾರೆ ಅಂತ ಕೊಡಿ. ನೀವು ಆಕ್ಟ್ ನಲ್ಲಿ ಪಟ್ಟಿ ಕೊಡಬೇಕು ಅಂತ ಹೇಳಿ ಈಗ ಪಟ್ಟಿ ಕೊಟ್ಟಿದ್ದೀರಾ ನೀವು.
ಬಸ್ಸಲ್ಲಿ ಜಾತಿ ಬರೆಯಕ್ಕಾಗಲ್ಲ, ಎಲ್ಲ ಒಟ್ಟಿಗೆ ಹೋಗ್ತಾರೆ ನಡ್ರಿ.
ಹಾಗಾದ್ರೆ ನಿಮ್ ಮೇಲೆ ಕೇಸ್ ಹಾಕ್ಬೇಕು, ಕೇಸ್ ಹಾಕ್ಬೇಕು ಹಂಗಾರೆ ನಿಮ್ ಪ್ರಕಾರ. ನೀವ್ ಹೆಂಗ್ ಮಾಡ್ತೀರಿ ಇದನ್ನ?
ಎಲ್ಲ ಒಟ್ಟಿಗೆ ಹೋಗ್ತಾರೆ.
ನೀವು ಇದ್ರಲ್ಲಿ ಆಕ್ಟ್ ಅಲ್ಲಿ ಒಂದ್ ಹೇಳ್ತೀರಿ, ಇದ್ರಲ್ಲಿ ಒಂದ್ ಹೇಳ್ತೀರಿ.
ಅಲ್ಲಿ ಹೋಗಿ ಯಾವ್ಯಾವ ನೀನ್ ಯಾವ ಜಾತಿಯರು ಯಾವ ಜಾತಿಯರು ಕೂತಿದ್ದೀರಿ ಅಂತ ಬರ್ಕಣಕ್ ಹಾಕಲ್ಲ.
ಶಿವಲಿಂಗೌಡ, ನೀವು ಸ್ಪೀಕರ್ ಸ್ಥಾನದಲ್ಲಿ ಕೂತೀರಿ.
ಕೂತ್ಕೊಳ್ರಿ, ಕೂತ್ಕೊಳ್ರಿ ಪ್ಲೀಸ್.
ಎಲ್ಲ ಒಟ್ಟಿಗೆ ಹೋಗ್ತಾರೆ.
ಈಗ ಮಾನ್ಯ ಅಧ್ಯಕ್ಷರೇ,
ಒಟ್ಟಾರೆ ಕರ್ನಾಟಕ ರಾಜ್ಯದಲ್ಲಿರೋ SC ST ಜನಕ್ಕೆ ಅದರ
ನೀವೀಗ ಅಧ್ಯಕ್ಷರದಿರಿ, ನೀವು ಇಂಪಾರ್ಷಿಯಲ್ ಇರಬೇಕು,
ಆಕ್ಟ್ ನಲ್ಲಿ ಯಾಕೆ ಹೇಳಿದ್ರಿ
ಇದು
ಅಲ್ಲ,
ಪಟ್ಟಿ ಕೊಡ್ಬೇಕು ಅಂತ?
ಸೇರಿದೆ.
ಆಕ್ಟ್ ಅಲ್ಲಿ ಹೆಂಗ್ ಹೇಳಿದ್ರಿ
ಇಂಪಾರ್ಷಿಯಲ್ ಇರಬೇಕು.
ಸ್ಥಾನದಲ್ಲಿ ಆ ತರ ಮಾತು
ಪಟ್ಟಿ ಕೊಡ್ಬೇಕು ಅಂತ?
ಅದು ಸೇರಿದೆ.
ಆಕ್ಟ್ ಅಲ್ಲಿ ಹೇಳಿದ್ರಿ.
ಅದು ಅವ್ರಿಗೆ ಅನುಕೂಲ ಆಗ್ಲಿ, ಅಲ್ಲಿ ಹೋಗೇ ಹೋಗ್ತಾರೆ. ಅಲ್ಲಿ ಬಸ್ಗೆ ಹೋದಾಗ ನೀನ್ ಯಾವ ಜಾತಿ, ನೀನ್ ಯಾವ ಜಾತಿ ಅಂತ ಕೇಳಕ್ಕಾಗಲ್ಲ.
ಗೌಡ್ರ ಕುರ್ಚಿ ನೋಡ್ಕೊಳ್ಳಿ. ಆಗಲ್ಲ.
ಅದನ್ನ
ಯಾರು
ಬಸ್ನಲ್ಲಿ
ಮಾಡಕ್ಕಾಗೋದಿಲ್ಲ.
ಹೋಗೋದಿಲ್ಲ, ಬಹಳ ಮಂದಿ
ಕೇಳಕ್ಕಾಗತ್ತೇನೋ
ಒಟ್ಟಾರೆ
ಹೋಗೋದಿಲ್ಲ.
ಸುನೀಲ್, ಬಸ್ನಲ್ಲಿ ಕೇಳಕ್ಕಾಗಲ್ಲ.
ಅವರಿಗೆ ಶ್ರೀ ಶಕ್ತಿ ಯೋಜನೆಯಲ್ಲಿ ಆ ಸಮಾಜದ ಹೆಣ್ಮಕ್ಳು ಹೋಗೇ ಹೋಗ್ಯಾರೆ,
ಆದ್ರೆ ಇಷ್ಟು ಜನ ಪ್ರಯಾಣ ಮಾಡಿರ್ತಾರೆ ಅಂತ ಮಾಡಿರ್ತಾರೆ.
ಅಲ್ಲ, ಇಲ್ಲಿ ಕುಂತ ಗೌಡ್ರು ಬೇರೆ ಬೇರೆ ಗಲಾಟೆ ಮಾಡ್ತಾರೆ.
ಅವ್ರಿಗೆ ಅನುಕೂಲ ಆಗಿದೆ, ಅವ್ರು ಒಪ್ಕೊಂಡಾರೆ.
ಮಾನ್ಯ ಅಧ್ಯಕ್ಷರೇ, ನಾನು ಈಲ್ಡ್ ಆಗಲ್ಲ ಇನ್ ಮುಂದೆ.
ಇನ್ ಮುಂದೆ ಈಲ್ಡಾಗ ಅವರು
ಯಾರ ಚೇರ್ಗೂ ಈಲ್ಡ್
ಶಿವಲಿಂಗ
ಉತ್ತರ ಹೇಳಿ,
ಆಗಲ್ಲ.
ಅಧ್ಯಕ್ಷರೇ, ಅದನ್ನೇ ಮುಖ್ಯಮಂತ್ರಿಗಳು
ಉತ್ತರ ಹೇಳಿ ಅಲ್ಲ ಅಲ್ಲ
ಈಲ್ಡ್ ಆಗಿಲ್ಲ, ಕೂತ್ಕೊಳ್ರಿ.
ಹೇಳಿ.
ರೇ ರೇ ಸ್ವಾಮಿ ಹೇಳ್ತಾರೆ ಅವರು, ಉತ್ತರ ಹೇಳಿ. ಉತ್ತರ ಹೇಳಾದ್ಮೇಲೆ ಕ್ಲಾರಿಫಿಕೇಶನ್ಗೆ ಟೈಮ್ ಇರುತ್ತೆ.
ನಾನು ನಿಮ್ಮ ವಿರೋಧ ಪಕ್ಷದ ನಾಯಕರು ಮಾತಾಡಿದ್ರೆ ನಾನು ಮಧ್ಯ ಮಧ್ಯೆ ಎದ್ದು ಹೇಳ್ತೀನಿ.
ದಯಮಾಡಿ ಎಲ್ಲ ಪಾಯಿಂಟ್ಸ್ ಗುರ್ತಾಕೊಂಡಿರಿ, ಆಮೇಲೆ ಹೇಳಿ, ಆಮೇಲೆ ಕೇಳಿ.
ಆಮೇಲೆ
ಪಾಯಿಂಟ್ಸ್ ಗುರ್ತಾಕೇಳಿ, ಆಮೇಲೆ ಕೇಳಿ.
ಎವರಿ ಪಾಯಿಂಟ್ ರೈಸ್ ಮಾಡಬೇಕು ನಾವು. It is not decency ಅಂತ ಹೇಳಿ ಕೂತ್ಕೊಂಡಿದ್ದೀವಿ ನಾವು. ಮೊನ್ನೆ ಅಧ್ಯಕ್ಷರೇ, 5.25.2% ಇದ್ದಾರೆ ಕೇಂದ್ರ ಸರ್ಕಾರದಲ್ಲಿ. ಇಡೀ ದೇಶದಲ್ಲಿ ಪರಿಶಿಷ್ಟ ಜಾತಿಯವರು 16.6%, ಆಮೇಲೆ ಪರಿಶಿಷ್ಟ ವರ್ಗದವರು 8.6%, ಒಟ್ಟು 25.2%. ಇದನ್ನ ಇಷ್ಟು ಪ್ರಮಾಣದಲ್ಲಿ ಇರುವಾಗ 25.2% ಇರುವಾಗ ಖರ್ಚು ಮಾಡಿದ್ದು ಬರೀ 2.87%. 70 ಬಗ್ಗೆ.